ಉಷಾ ನರ್ಸಿಂಗ್ ಹೋಮ್ ಬಳಿ ಇರುವ ದೊಡ್ಡ ಗಡಿಯಾರ ಸರಿಯಾಗಿ ಸಮಯ ತೋರಿಸ್ತಾ ಇಲ್ಲ ಅಂತ ಹೇಳಿ ಕನ್ನಡ ಮೀಡಿಯಂ ವಾಹಿನಿ ಈ ಹಿಂದೆ ವರದಿ ಮಾಡಿತ್ತು. ಅದರ ಪರಿಣಾಮವೋ ಏನೋ ಈಗ ಈ ದೊಡ್ಡ ಗಡಿಯಾರಕ್ಕೆ ತೇಪೆ ಹಚ್ಚುವ ಕೆಲಸವನ್ನ ಮಾಡಿದ್ದಾರೆ. ಈ ಕುರಿತಂತೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ಉಷಾ ನರ್ಸಿಂಗ್ ಹೋಮ್ ಅಕ್ಕ ಮಹಾದೇವಿ ವೃತ್ತದ ಬಳಿ ಇರ್ತಕ್ಕಂಥ ಸ್ಮಾರ್ಟ್ ಸಿಟಿ ಮಾಡಿದಂತ ಬಹಳ ವಿನೂತನವಾದ ಒಂದು ಅಪರೂಪವಾದಂತ ಗಡಿಯಾರ, ಅದು ಬೃಹತ್ ಗಡಿಯಾರ, ನಾಲ್ಕು ದಿಕ್ಕಿನಲ್ಲೂ ಸಹ ಸಮಯವನ್ನು ತೋರಿಸ್ತಾ ಇತ್ತು. ಆದ್ರೆ ಸಮಯ ತಪ್ಪೋಗಿತ್ತು, ಸಮಯ ಕೆಟ್ಟೋಗಿತ್ತು, ನಾಲ್ಕು ದಿಕ್ಕಿನಲ್ಲೂ ಸಹ ಬೇರೆ ಬೇರೆ ಸಮಯವನ್ನು ತೋರಿಸ್ತಾ ಇತ್ತು. ಹಾಗಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಸಹ Kannada Medium 24×7 ವಾಹಿನಿಯಲ್ಲಿ ಅದನ್ನ ತೋರಿಸಿ ಸುದ್ದಿಯನ್ನ ಮಾಡಿದ್ವಿ. ಯಾಕೆ ಸಮಯ ಸರಿಯಾಗಿ ತೋರಿಸ್ತಾ ಇಲ್ಲ ಅದು ಅಂತ ಹೇಳಿ ಎಲ್ಲಾ ದಿಕ್ಕಿನಲ್ಲೂ ಯಾವ ದಿಕ್ಕಿನಲ್ಲಿ ನೋಡಿದ್ರು ಸಹ ಸಮಯ ಒಂದೇ ಸಮಯ ಇರ್ತಿದ್ದಿಲ್ಲ. ಒಂದ್ ಕಡೆ ಅರ್ಧ ಗಂಟೆ ವ್ಯತ್ಯಾಸ ಇರೋದು, ಕಾಲ್ ಗಂಟೆ ವ್ಯತ್ಯಾಸ ಇರೋದು. ಇದ್ರ ಬಗ್ಗೆ ಸಾರ್ವಜನಿಕ ಆಕ್ರೋಶ ತೀವ್ರವಾಗಿದ್ದಕ್ಕೆ ಪ್ರತಿಧ್ವನಿಯಾಗಿ ನಾವೊಂದು ವರದಿಯನ್ನ ಮಾಡಿದ್ವಿ. ಆ ಚಿತ್ರಣವನ್ನ ತೋರಿಸಿ ಯಾಕೆ ಸಮಯ ಹೀಗಾಗ್ತಾ ಇದೆ, ಸ್ಮಾರ್ಟ್ ಸಿಟಿ ಯಾಕೆ ಇದನ್ನ ಗಮನಿಸ್ತಾ ಇಲ್ಲ ಮತ್ತು ಮಹಾನಗರ ಪಾಲಿಕೆ ಯಾಕೆ ಸುಮ್ಮನಿದೆ, ಜಿಲ್ಲಾಡಳಿತ ಯಾಕೆ ಸುಮ್ಮನಿದೆ, ತಾಲೂಕಾಡಳಿತ ಯಾಕೆ ಸುಮ್ಮನಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿದ್ವಿ. ಈಗ ಆ ಗಡಿಯಾರವನ್ನ ಮುಚ್ಚಿದ್ದಾರೆ. ಅಂದ್ರೆ ಎಲ್ಲೂ ಸಹ ನಾಲ್ಕು ಗಡಿಯಾರಗಳಿದ್ವಲ್ಲ, ನಾಲ್ಕು ಗಡಿಯಾರ ಅದು ಹೇಗೆ ಇದ್ದು ಗಡಿಯಾರಗಳು ಅಂತಂದ್ರೆ ತುಂಬಾ ಮಾಡರ್ನ್, ತುಂಬಾ ಸ್ಮಾರ್ಟ್ ಗಡಿಯಾರಗಳು ಅವೆಲ್ಲ. ಅಂದ್ರೆ ರಾತ್ರಿ ಹೊತ್ತರಲ್ಲೂ ಸಹ ಬೆಳಕು ಅಂದ್ರೆ ಗಂಟೆ ಸಮಯ ಕಾಣೋ ಹಾಗೆ ಒಳಗಡೆ ದೀಪವನ್ನು ಅಳವಡಿಸಿತ್ತು. ಮತ್ತು ಅಕಸ್ಮಾತ್ 12 ಗಂಟೆಗಳ ಕಾಲ ನಡೆಯೋ ರೀತಿಯಲ್ಲಿ UPS ಅಳವಡಿಸಲಾಗಿತ್ತು. ಜೊತೆಗೆ UPS off ಆದ್ಮೇಲೂ ಸಹ ಗಡಿಯಾರ ಕರೆಕ್ಟ್ 12 ಗಂಟೆಗೆ ನಿಲ್ತಾ ಇತ್ತದು. ಮತ್ತೆ ಕರೆಂಟ್ ಪವರ್ ಕನೆಕ್ಷನ್ ಆದ್ಮೇಲೆ ಆ GPS ಆಧಾರದ ಮೇಲೆ ಯಾವ ಸಮಯ ಇದೆಯೋ ಆ ಜಾಗದಲ್ಲಿ ಅದನ್ನ ತೋರಿಸೋ ರೀತಿಯಲ್ಲಿ ಬಹಳ HMT company ಮಾಡಿದಂತ ಗಡಿಯಾರ ತುಂಬಾ ಅಲ್ಟ್ರಾ ಮಾಡರ್ನ್ ಅನ್ನೋ ರೀತಿಯ ಗಡಿಯಾರಗಳಿದ್ವು. ಆದ್ರೆ ಈಗ ಅದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಏನೋ, ಈಗ ಅದನ್ನ ಮುಚ್ಚಿದ್ದಾರೆ. ಆ ಯಾವ ಗಡಿಯಾರವು, ನಾಲ್ಕು ಗಡಿಯಾರದಲ್ಲಿ ಯಾವ ಗಡಿಯಾರವೂ ಸಹ ಕಾಣದೇ ಇರೋ ರೀತಿಯಲ್ಲಿ ಅದನ್ನ ಒಂದು ಬಟ್ಟೆ ಹಾಕಿ ಮುಚ್ಚಿದ್ದಾರೆ. ಅಂದ್ರೆ ಈ ಮೂಲಕ ಆ ಗಡಿಯಾರ ಸಮಯ ತಪ್ಪಾಗಿ ತೋರಿಸ್ತಾ ಇತ್ತು ಅಂತ ಹೇಳಿ ಆಡಳಿತ ಸ್ವಯಂ ಒಪ್ಕೊಂಡಂತಾಗಿದೆ. ಮತ್ತು ಈಗ ಬಹುಶಃ ಮುಚ್ಚಿರೋದ್ರಿಂದ ಒಂದು ಆಶಾಭಾವನೆ, ಇನ್ನ ರಿಪೇರಿ ಕೆಲಸ ಶುರುವಾಗಬಹುದು, ಇನ್ನು ಸ್ವಲ್ಪ ದಿವಸದಲ್ಲಿ ಈ ಗಡಿಯಾರ ಮತ್ತೆ ಸರಿಯಾಗಿ ನಾಲ್ಕು ಗಡಿಯಾರಗಳು ಒಂದೇ ಸಮಯವನ್ನು ತೋರಿಸುವಂತ ಆಗ್ಬೋದು ಅನ್ನುವಂತ ಒಂದು ಆಶಾಭಾವನೆ ಈ ಕೆಲಸದಿಂದ ಅದನ್ನ ಮುಚ್ಚಿರೋ ಕಾರಣಕ್ಕಾಗಿ ಜನರಲ್ಲಿ ಮೂಡಿದೆ. ಆದ್ರೆ ಪರ್ಮನೆಂಟ್ ಆಗಿ ಮುಚ್ಚಿತ್ತು ಅಂತ ಅಂದ್ರೆ ಅಂತಹ ಒಂದು ಸೌಂದರ್ಯೀಕರಣದ ಭಾಗವಾಗಿ ಮಾಡಿದಂತ ಈ ಗಡಿಯಾರ ಸುಂದರವಾದಂತ ಗಡಿಯಾರ, ನಿಜವಾಗ್ಲೂ ಶ್ರಮ ಪಟ್ಟಿದ್ದಾರೆ ಸುಂದರವಾಗಿ ಅದನ್ನ ರೂಪಿಸ್ಲಿಕ್ಕೆ. ಸುತ್ತ ಉದ್ಯಾನವನವನ್ನ ಮಾಡಿ ಮತ್ತು ಸುಂದರವಾಗಿ ಕಾಣ್ತಕ್ಕಂತ ಒಂದು ಗೋಪುರವನ್ನ ಮಾಡಿ ಅದರಲ್ಲಿ ಗಡಿಯಾರವನ್ನು ಅಳವಡಿಸಿ ಶ್ರಮ ಇದೆ, ಸ್ಮಾರ್ಟ್ ಸಿಟಿಯ ಶ್ರಮ ಇದೆ, ಜೊತೆಗೆ ಸೃಜನಶೀಲತೆಯೂ ಸಹ ಇದೆ. ಆದ್ರೆ ಗಡಿಯಾರ ಸರಿಯಾಗಿ ಸಮಯನ ತೋರಿಸ್ತಾ ಇದ್ರೆ ನಿಜವಾದ ಪರ್ಪಸ್ ಆಗೋದಿಲ್ಲ. ಹಾಗಾಗಿ ಮುಚ್ಚಿರೋ ಕಾರಣಕ್ಕೆ ಬಹುಶಃ ರಿಪೇರಿ ಪ್ರಕ್ರಿಯೆ ಶುರುವಾಗಿದೆ ಅಂತ ಅನ್ಕೋಬಹುದು, ಅಥವಾ ತಪ್ಪಾಗಿದೆ, ಇದಕ್ಕೆ ಜನ ಕಾಣೋದೇ ಬೇಡ ಅಂತ ಏನಾದ್ರೂ ಮುಚ್ಚಿದಾರ, ಇದನ್ನ ಜಿಲ್ಲಾಡಳಿತ, ಸ್ಮಾರ್ಟ್ ಸಿಟಿ, ಮಹಾನಗರ ಪಾಲಿಕೆಯೇ ಸ್ಪಷ್ಟನೆ ಕೊಡಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.